Welcome and welcome back to my YouTube channel. So ಏನಪ್ಪ ಇಲ್ಲಿ ಕುತ್ಕೊಂಡು ಯೂಟ್ಯೂಬ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದಾಳೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಸೊ ನನಗೆ ಐಡಿಯಾನೇ ಇರಲಿಲ್ಲ, ಹಾಗೆ ಒಂದು ರ್ಯಾಂಡಮ್ ವ್ಲಾಗ್ ಮಾಡೋಣ ಅಂತ ಹೇಳಿ ನಾನು ಇಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನಾನು ಬಂದಿದ್ದೀನಿ ಹೇರ್ ಕಟ್ ಮಾಡಿಸ್ಕೊಳ್ಳೋಕ್ಕೆ. ಸೊ ಬನ್ನಿ, ಹೇಗೆ ಹೇಗೆ ಹೇರ್ ಕಟ್ ಮಾಡಿಸ್ಕೋತೀನಿ ಅಂತ ನೋಡೋಣ.
ಇಲ್ಲ.
ಗೈಸ್, ಫೈನಲಿ ಹೇರ್ ಕಟ್ ಆಯಿತು. ಬರೀ ನನ್ನ ಆಡ್ಕೊಳ್ಳೋದೇ ಕೆಲಸ ಗುರು ಇವಳಿಗೆ. ಏನಂತೀರಾ? ಸೊ ಇವಾಗ ನಾವು ಹೋಗ್ತಾ ಇದೀವಿ ಚನ್ನಪಟ್ಟಣಗೆ. ಮದ್ವೆ ನಾಳೆ ಇರೋದು, ಬಟ್ ನಾವು ಹೋಗ್ತಾ ಇರೋದು ಇವತ್ತು. ಸೊ ಹೋಗ್ತಾ ಹೋಗ್ತಾ ಅರ್ಶಿನ ಎಲ್ಲ ಹೇಗೆ ನಡೆಯುತ್ತೆ ಅಂತ ತೋರಿಸ್ತೀನಿ. ಸೊ ನಾನು ಹೇರ್ ಟ್ರಾನ್ಸಾಕ್ಷನ್ ವಿಡಿಯೋ ಹಾಕ್ತೀನಿ ಇನ್ಸ್ಟಾಗ್ರಾಮಲ್ಲಿ, ಹೋಗಿ ಚೆಕ್ ಮಾಡಿ. ಯಾಕೆ, ಏನಾರ ಬೇಕಾ? ಗೈಸ್, ನನ್ನ ನೋಸ್ ಪಿನ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಚೆನ್ನಾಗಿದ್ಯಾ?
ಚೆನ್ನಾಗಿಲ್ವಾ? ನೋಡೋಣ. ಉಳ್ಗೊಟ್ಟೆ ಅವ್ರಿಗೆ ಗುರು, ಬರೀ ಏನ್ ಗೊತ್ತಾ, ನಾನು ಹೇರ್ ಕಟ್ ಮಾಡ್ಸಿದೀನಿ ಅಂತ ಉಳ್ಗೊಟ್ಟೆ ಅವ್ರಿಗೆ.
ನನಗೆ
ಚನ್ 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 ಟನ್ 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 ಟನ್.
ಆ ಮೂಗ್ ಬಟ್ಟಕ್ಕೂ ನಿನ್ ಹೇರ್ ಸ್ಟೈಲ್ಗೂ
ಎಷ್ಟ್ ಸುಂದರವಾಗಿದ್ದೀನಿ ನೋಡೆ ನೋಡೆ ನೋಡೆ, ಮುತ್ಕೊಡ್ಬೇಕು.
ಸುಂದರವಾಗಿ.
ನೀನು ನಿಜ ಒಪ್ಕೊ, ಹೊಟ್ಟೆ ಕಿಚ್ತಾನೆ ನೀನು. ಹೌದು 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 ಹೌದು. ಆಗಲ್ಲ.
ಶಾಂತಾಚಾರ ಬಡಿಗೇರ ಕೊಕ್ಕನೂರು ಅವರ ಉತ್ತರ ಸರಿಯಾಗಿದೆ.
ಒಳ್ಳೆ ಗೋವಾಗ್ ಹೋಗೋ ರೂಟ್ ತರ ಇಲ್ವಾ ಅದು?
ಮತ್ತು ಕೊಪ್ಪಳ ತಾಲೂಕು ರಾಜು ಅವರ ಉತ್ತರ ಸಹ ಸರಿಯಾಗಿದೆ.
ಗೋವಾಲ್ ಹೋಗೋ ಫ್ಲೈ ಓವರ್.
ಇನ್ನು ವಿಜಯ್ ಅವರು ಸಂದೇಶ ಕಳಿಸಿದ್ದಾರೆ, ಅವರ ಉತ್ತರ ಸಹ ಸರಿಯಾಗಿದೆ. ಹಿಸಾರು ಜಿಂದಾಲ್ ಸ್ಟೇನ್ಲೆಸ್.
ಗೈಸ್, ತಟ್ಟೆ ಇಡ್ಲಿ. ಹಾ ಹಾ, ಫಾರ್ the first time. ಏನಿದು? ಬಿಡದಿ ತಟ್ಟೆ ಇಡ್ಲಿ.
ಫೇಮಸ್.
ಬಿಡದಿ ಫೇಮಸ್ ತಟ್ಟೆ ಇಡ್ಲಿ.
ಬಾರಜ.
ಒಳ್ಳೆ ನಿದ್ದೆ ಮಾಡಿ ಎದ್ದೋಳೆ ಗೈಸ್ ಇವಳು ಕಾರಲ್ಲಿ. ಅಲ್ಲಿ ಅಲ್ಲೋಡಿ ಅಲ್ಲೋಡಿ ಅಲ್ಲೋಡಿ, ಅಯ್ಯೋ ಬಿದೋಗ್ತಾವಳೆ ಬಿದೋಗ್ತಾವಳೆ. ಲಡ್ ಗುಡ್ಡು ಮನೇಲೂ ತಿನ್ಬಂದು ತಿರ್ಗಾ ತಿಂತ ಇದೆಯಲ್ಲಪ್ಪ ಬ್ಯಾಟಿಂಗು. ಇಲ್ಲಿ ಗೆತೋ ಉಟ್ಲಾಯ್ಕೆ ಉಟ್ಲಾಯ್ಕೆ ಮಗ್ ಬಲಿನೇ ಚಾರಿತು ಉಟ್ಲಾನೇ ಮಣಿಗೆಟ್ಲು. ನೀರಿನ ಬಾಟ್ಲು ತರಬೇಕು. ಏನು ಮಾಡಲ್ಲ ಅವಳು ಅಂತ ಹಾಕಿದ್ದಾರೆ ಇಲ್ಲಿ.
ಅದಕ್ಕೆ ಬೆಣ್ಣೆ ಹಾಕಿಲ್ವಾ? ಮತ್ತೆ ಅದನ್ನೇ ಅಲ್ಲಿ ಕೆಳಗಡೆ ಇಟ್ಕೊಂಡಿದ್ಯಾ?
ನಾನಲ್ಲ, ಅವ್ರು ಇಟ್ಟಿರೋದು.
ನೀನ್ ಜಾರಿರೋದು ಕಣೆ.
ಹೌದಾ? ಟಂಟಣನ್ ಜಾರೋ ಹೋಗ್ತಾ ಇದ್ ಬೆಣ್ಣೆ.
ತಿನ್ನೋ ತಿನ್ನೋ.
ಕಾಣ್ತಾ ಇದೀನಾ? ಆಹಾ,
ಇಲ್ಲಿ ಡಬಲ್ ಕೊಡಿ, ಅಲ್ಲಿ ಸಿಂಗಲ್ ಕೊಡಿ. ಅದ
ಆ ಕಡೆ ಬೆಳಕು ಕಾಣ್ತಾನೆ ಇಲ್ಲ.
ಹಾಂ, ಮಲ್ಕೊಂಡಾಯ್ತೀನಿ.
ಆಹಾ, ಫಸ್ಟ್ ಟೈಮ್ ನಾನು ತಿಂತಾ ಇರೋದು. ಸೀರಿಯಸ್ ಆಗು ಫಸ್ಟ್ ಟೈಮ್ ತಿಂತಾ ಇರೋದು. ನನಗೆ ನಿಜವಾಗ್ಲೂ ನೆನಪಿಲ್ಲ.
ನಿಮ್ಮಪ್ಪ ತೀರೋದಾಗ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಬರ್ತಾ ಕೊಡಿಸ್ಲಿಲ್ವಾ?
ಇಲ್ಲ, ಕೇಳು, ನಮ್ಮ ಒಂದೇ ತಾನೆ ಕೇಳು.
ಹಾಂ, ಇಲ್ಲಿ ಇಡ್ಲಿ ತಿಂದಿದ್ವಲ್ಲ, ಜ್ಞಾಪಕ ಇದೆಯಾ?
ಇಲ್ಲ ಅಲ್ವಮ್ಮ, ನಾವು ಮೈಸೂರಿಂದ ಬರ್ತಾ ತಿಂದಿರ್ಲಿಲ್ಲ.
ಮೈಸೂರಿಂದ ಇನೋವಾದಲ್ಲಿ ಹೋಗಿದ್ವಿ ಗೊತ್ತಾ, ಕ್ಲೋಸ್ ಆಗಿಲ್ಲ.
ಕ್ಲೋಸ್ ಆಗಿತ್ತು ಅಂತ ನಾವು ತಿಂದಿರ್ಲಿಲ್ಲ. ನೀನು ಇದೇ ರೋಡಲ್ಲೇ ಕರ್ಕೊಂಡು ಹೋದೆ, ಬಟ್ ಕ್ಲೋಸ್ ಆಗಿತ್ತು ಅಂತ ಕೊಡ್ಸಿರ್ಲಿಲ್ಲ ಅಲ್ವಾ ಚಿನ್ನಿ?
ಜನನೇ ಇಲ್ಲ ಅವತ್ತು.
1 2 3 go ಹೇಳು.
1 2 3
ಅವನ್ ಬಿಟ್ಟು ಬೇರೆಯವರೆಲ್ಲ ಎಳಿತಾಯ್ತು. ಅವ್ವ. ನಿನ್ ಮಾತಾಡ್ಸ್ಬೇಡ ನನ್ಗೆ. ಏನೇನ್ ಏನೇನ್ ಹೇಳಿದ್ಯಾ ನೀನು? ಒನ್. ಇಲ್ಲಿ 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 ಇಲ್ಲ ಅಲ್ಲ ಇಲ್ಲಿ.
ಕೈ ಎತ್ತಮ್ಮ ಸಾಕು. ಏ, ಇವಾಗ ಏನ್ ಸುಡಲ್ಲ, ಅವ್ನು ಕುತ್ಕೊ ಹೋಗನಿ.
ಅಯ್ಯೋ ನಾಚಿಕೆ. ಆ ಈ.
ಹೋಗ.
ಏಯ್ ತೆಕಾಯ್ತೆ. ನೆಕ್ಸ್ಟ್ ಕಾಣ್ದೆ ನಂಗೆ ನೆಕ್ಸ್ಟ್ ನಾ ಕಾಣ್ದೇ ಇರೋ ಥರ ವಿಡಿಯೋ ಮಾಡ್ತೀನಿ ನೆಕ್ಸ್ಟ್.
ಇದೇ ನೀರೇ ನೀವು ಕುಡಿಯೋದು.
ಈ ನೀರಾ? ಸೀರಿಯಸ್ಲಿ? ಸೂರ್ಯ ದೇವಾ, ಏನ್ ಎಷ್ಟು ಬಿಸಿಲು. ಗಿಡಗಳಿಗೆ ಅಂತೀರಾ?
ಕುಡಿಯಕ್ಕಲ್ಲ, ಕುಡಿಯಕ್ಕೆ.
ಕುಡಿಯಕ್ಕೆ ಅಂತೀರಾ? ಹಾ.
ಗಿಡಕ್ಕೆ.
ಕೆಂಗಲ್ ಹನುಮಂತರಾಯ ದೇವಸ್ಥಾನ ದರ್ಶನ ಮಾಡ್ಕೊಂಡ್ ಕೈ ಮುಕ್ಕಳಿ ಎಲ್ಲರೂ.
ದರ್ಶನ ಮಾಡ್ಕೊಂಡು ಕೈ ಮುಕ್ಕೊಂತಾರೆ, ನೀನ್ ಲೊಕೇಶನ್ ಹಾಕ್ಬಿಡು.
ಲೊಕೇಶನ್ ಇನ್ನ ಕಳ್ಸಿಲ್ವಲ್ಲ.
ಅದು ಚೌಟ್ರಿ ಹೆಸರು ಏನಂತ ಹೇಳಿದವನು?
ಅದೇನೋ ಏನೋ ಅದು ಏನೋ ನಮ್ಗೆ ಗೊತ್ತಿಲ್ಲ ಚೌಟ್ರಿ. ಕಾಯಿಗೆ ಬ್ಲರ್ ನಮ್ಮ ಹಾಸ್ರೆ ಹೀ ಮಾಡ್ರಿ, ಹೀ ಮಾಡ್ರಿ.
ಚೇರ್ಸ್ ಮಂಡೆ.
ಯಾರು?
ಅನಿ ಗ್ಲಾಸ್ ಅಂತ ಇಟ್ಕೋ.
ಏ ಉಗಿಸ್ರಾಮ. बोलली नाही कोणाला. ही काय की काठी अडवणार आहे? बघ मागं आहे ती दोघं पोरी.